ಕಳೆದ ಹಣಕಾಸು ವರ್ಷದಲ್ಲಿ ಭಾರತದ ಪ್ರಮುಖ ಬಂದರುಗಳು ಸರಕು ಸಾಗಾಣಿಕೆಯಲ್ಲಿ ಗಣನೀಯ ಪ್ರಗತಿ ದಾಖಲಿಸಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದೇಶದ ಬಂದರುಗಳ ಮೂಲಕ ಇನ್ನೂರ ಐವತ್ತೈದು ದಶಲಕ್ಷ ಟನ್ ಸರಕು ಸಾಗಾಣಿಕೆಯಾಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟುನೂರ ಐವತ್ತೈದು ದಶಲಕ್ಷ ಟನ್ ಸಾಗಾಣಿಕೆಯಾಗುವುದರೊಂದಿಗೆ ಶೇಕಡ ನಾಲ್ಕು ಪಾಯಿಂಟ್ ಮೂರರಷ್ಟು ವಾರ್ಷಿಕ ವೃದ್ಧಿಯಾಗಿದೆ. ಕಂಟೈನರ್ಗಳ ಸಾಗಾಣಿಕೆಯಲ್ಲಿ ಶೇಕಡ ಹತ್ತರಷ್ಟು, ರಸಗೊಬ್ಬರ ಕಾರ್ಗೋ ಸಾಗಾಣಿಕೆಯಲ್ಲಿ ಶೇಕಡ ಹದಿಮೂರರಷ್ಟು ವೃದ್ಧಿಯಾಗಿದೆ ಎಂದು ಬಂದರು, ಹಡಗು ಮತ್ತು ಜಲಮಾರ್ಗ ಸಚಿವಾಲಯ ತಿಳಿಸಿದೆ. ಈ ಸಾಧನೆಗೆ ಸಂತಸ ವ್ಯಕ್ತಪಡಿಸಿರುವ ಬಂದರು, ಹಡಗು ಮತ್ತು ಜಲಮಾರ್ಗ ಸಚಿವ ಸರ್ಬಾನಂದ್ ಸೋನೋವಾಲ್, ಬಂದರುಗಳ ಮೂಲಸೌಕರ್ಯ, ಆಧುನೀಕರಣ, ಕಾರ್ಯಾಚರಣೆ, ಕ್ಷಮತೆ, ಖಾಸಗಿ ವಲಯ ಸಹಭಾಗಿತ್ವ ಪ್ರೋತ್ಸಾಹದಿಂದ ದೇಶದ ಸಾಗರ ವಲಯದಲ್ಲಿ ಅಗಾಧ ವೃದ್ಧಿಯಾಗುತ್ತಿದೆ ಎಂದು ಹೇಳಿದ್ದಾರೆ.